ನಮ್ಮ ಬಂಗಾರ ಇದ್ದು, ನಮ್ಮ ಬಂಗಾರ ಇದ್ದ. ಸಾಕು, ಇವಾಗ ಸಾಕು, ಈಗ ಸಾಕು. ಅಮ್ಮಮ್ಮ ಗೋ ಗೋ ಗೋ.
इतना पैसा में इतना ही मिलेगा.
Hello friends, good morning, ನಮಸ್ಕಾರ and welcome back to my YouTube channel. So ಇವತ್ತು ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಏನಪ್ಪ ಅಂತ ಅಂದರೆ ಲಡ್ಡು ಮಾಗೆ ಶಾಪಿಂಗ್, ಲಡ್ಡು ಮಾ ಬರ್ತ್ಡೇಗೆ ಶಾಪಿಂಗ್ ವ್ಲಾಗು. ಸೊ ಶಾಪಿಂಗ್ ನನಗೋಸ್ಕರ ಫ್ರೆಂಡ್ಸ್, ಹೊಸ ಬಟ್ಟೆ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನ ಕೇಳ್ತಿದ್ರಿ ಅಲ್ವಾ, ಲಡ್ಡು ಮಾ birthday ಯಾಕೆ ಅಷ್ಟು ಸಿಂಪಲಾಗಿ ಮಾಡಿದ್ದು ಅಂತ. ಸೊ ಅವಾಗ ಸಿಂಪಲಾಗಿ ಮಾಡಿದ್ವಿ because ನಾವು ಮುಂದಕ್ಕೆ ಶ್ರಾವಣ ಮುಗಿದ್ಮೇಲೆ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, because non veg ಊಟ ಪ್ಲ್ಯಾನ್ ಇತ್ತಲ್ವ ಅದಕ್ಕೇ. ಆ್ಯಂಡ್ ಇವಾಗ ಇನ್ನೇನು ಶ್ರಾವಣ ಎಲ್ಲ ಮುಗೀತು, ಸೊ ಬರ್ತ್ಡೇನೂ ಕೂಡ ಹತ್ತಿರ ಬಂತು. ಅದಕ್ಕೇ ತುಂಬ ಯೋಚನೆ ಮಾಡ್ತಾ ಇದ್ದೆ. ನಂಗೆ ಲಡ್ಡು ಫ್ರೆಂಡ್ಸ್ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾ ಇಲ್ಲ. ಎನಿವೇಸ್, ಸೊ ತುಂಬ ಓಕೆ, ನಾನು ಲಡ್ಡು ಇಲ್ಲಿ ಪಿಚ್ಚಿದ್ದು ಬಂದು ಫ್ರೆಂಡ್ಸ್ ಪಿಚ್ಚಿ ಬಟ್ಟೆ, ಆ ಟೀ ಶರ್ಟ್ ಬಂದು ಜೀಜುದು. ಸೊ ತುಂಬ ಚೆನ್ನಾಗಿ ಅದು ನೀರೆಲ್ಲ ಎಳ್ಕೊಳ್ಳುತ್ತೆ, ಅದಕ್ಕೆ ಅದನ್ನ ಪಿಚ್ಚಿ ಬಟ್ಟೆ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಕಮಿಂಗ್ ಬ್ಯಾಕ್ ತುಂಬ ಯೋಚನೆ ಮಾಡ್ತಾ ಇದ್ದೆ ಯಾವ ಥರ ಬಟ್ಟೆ ಹಾಕೋಬೇಕು ಬರ್ತ್ಡೇಗೆ ಅಂತ. Because ಸಾರಿ ಹಾಕೊಳ್ಳ, Gown ಹಾಕೊಳ್ಳಲ್ವಾ ಅಥವಾ ಲೆಹೆಂಗಾಸ್ ಹಾಕೋಬೇಕಂತ ತುಂಬಾ ಕನ್ಫ್ಯೂಸ್ ಆಗ್ತಾಯಿತ್ತು. ಬಟ್ ನಾನು ಗೌನ್ಸ್ ಎಲ್ಲ ಅಷ್ಟೊಂದು ಹಾಕೊಳ್ಳೋಕೆ ನಂಗೆ ಚಾನ್ಸೇ ಸಿಕ್ಕಿಲ್ಲ. ಅದಕ್ಕೆ ಸರಿ ಗೌನೇ ಹಾಕೊಳ್ಳೋಣ, ಅದನ್ನೇ ಪರ್ಚೇಸ್ ಮಾಡೋಣ ಅಂತ ಪ್ಲ್ಯಾನಲ್ಲಿ ಹೋಗ್ತಾ ಇದ್ದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಈ ಮಕ್ಕಳಂತೂ ನಿಜ ಹೇಳ್ತಾ ಇದ್ದೀನಿ, <laughs> ಒಬ್ಬ ಬಿದ್ದಾನೆ ಇನ್ನೊಬ್ರಿಗೂ ಬೀಳಿಸ್ಬಿಟ್ಟೆ ಬಿಡೋದು. ಬಟ್ ಏನೋ ಒಂಥರ ಇವ್ರು ನೋಡೋಕೆ ಚಂದ, ಒಂಥರ ಮೈಂಡ್ ರಿಲೀಫ್ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಮನೆ ಇದೆಯಲ್ಲ ಹೆಂಗಾಗುತ್ತೆ ಅಂತಂದರೆ ಇವ್ರು ಮೂರು ಜನ ಸೇರಿಕೊಂಡ್ರೆ ಅಪ್ಪ ಕೇಳಲೇಬೇಡಿ. ಅಂದರೆ ಮಕ್ಕಳಿರೋ ಮನೆ ಹೀಗೇನೆ. ಯಾಕಮ್ಮ ಇರೋ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಟೈಮ್ ಆಯ್ತು ಇರಮ್ಮ. ಸೊ ಇಲ್ಲಿ ಮಮ್ಮಿ ಹಾಗೂ ಅಕ್ಕ ಏನೋ ಡೀಪಾಗಿ ಡಿಸ್ಕಸ್ ಮಾಡ್ತಾಯಿದ್ರು, ಏನೋ ನ್ಯಾಯ ಪಂಚಾಯತಿ ಮಾಡ್ತಾಯಿದ್ರು, ಸ್ವಲ್ಪ ಪರ್ಸನಲ್ ಟಾಕು, ಅದಕ್ಕೆ ನಾನೆಲ್ಲ ಫುಲ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಲಕ್ಷಿತ್ಗೆ ಯಾವ ಬಟ್ಟೆ ಆಗಲ್ವೋ ಮತ್ತು ಕಣ್ಮಣಿಗೆ ಯಾವ ಬಟ್ಟೆ ಆಗಲ್ವಲ್ಲ, ಸೊ ಆ ಬಟ್ಟೆ ಎಲ್ಲ ಲಡ್ಡು ಮಾಗೇನೆ ಬರೋದು. ಸೊ ಅಕ್ಕ ಅದನ್ನೆಲ್ಲ ಫುಲ್ ನೀಟಾಗಿ ಅರೇಂಜ್ ಮಾಡ್ತಾಯಿದ್ಲು. ಇವೆಲ್ಲ ಹೊಸದು ಹಳೇದು ಮತ್ತು ಚಿಕ್ಕದಾಗೊಂದಂತೂ ಬೇಗ ಬೇಗ ಹಾಕು, ಹಂಗೆಲ್ಲ ಫುಲ್ ನೀಟಾಗಿ ಒಂದೊಂದು ಕಡೆ ಒಂದೊಂದು ಜೋಡಿಸ್ತಾ ಇದ್ಲು. ಆ್ಯಂಡ್ ನಾನು ಸಹ ರೆಡಿ ಆಗೋಕ್ಕೆ ಇನ್ನೇನು ಹೊರಟೆ, because ಇವಾಗ ನಾನು ಮಮ್ಮಿ ಹಾಗೂ ಅರುಣವ್ರು ಇಷ್ಟೇ ಜನ ಹೋಗ್ತಿರೋದು. ಆ್ಯಂಡ್ ಲಡ್ಡು ಅಕ್ಕ ಹಾಗೂ ನಂದು ಯಾರೂ ಬರ್ತಾ ಇಲ್ಲ, because ಇವರೆಲ್ಲ ಬಂದುಬಿಟ್ರೆ ಮತ್ತೆ ಸಿಂಬಾ ಹಾಗೂ ಕಣ್ಮಣಿ ಹಾಗೂ ಮುದ್ದಿನ ಕೂಡ ಕರ್ಕೊಂಡು ಹೋಗಬೇಕಾಗುತ್ತೆ. ಎಲ್ಲರೂ ಕರ್ಕೊಂಡು ಹೋದರೆ ನಾನು ಬಟ್ಟೆ ತಗೊಳ್ಳೋ ಹಂಗೇನೆ ಅಂತ ಅಂದ್ಕೊಂಡು ಅಕ್ಕ ಸರಿ ನಾನು ಇಲ್ಲೇ ಇರ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೋತೀನಿ, ಅಡುಗೆ ಪಡುಗೆ, ನೀವು ಹೋಗಿ ಬನ್ನಿ ಅಂತ ಹೇಳ್ಕೊಂಡು ನಾವು ಹೊರಟ್ವಿ ಫ್ರೆಂಡ್ಸ್. ಓಕೆ, ಸೊ ಫೈನಲಿ ಬಂದ್ವಿ. ಆ್ಯಂಡ್ ಬಂದ ತಕ್ಷಣ ಇಲ್ಲಿ ನಾವು ಎಂತಕ್ಕೆ ನೀರಿಗೂ ಅಥವಾ ಎಂತಕ್ಕೂ ಪರ್ಚೇಸ್ ಮಾಡಬೇಕಿತ್ತು. ಸೊ ಅದಕ್ಕೆ ಇಲ್ಲಿ ಅಂಗಡಿ ಹತ್ರ ಬಂದ್ವಿ. ಆ್ಯಂಡ್ ಇದು ಬಂದು ಫ್ರೆಂಡ್ಸ್ ನಾಗರ್ಬಾವಿಲಿ ಇರೋದು, ರೆಂಟ್ your look ಅಂತ. I guess Nagarbhavi Mallathahalli ಅಂತ ಏನೋ ಏರಿಯಾ ಇದೆಯಲ್ಲ ಆ ಕಡೆ ಇರೋದು.
ಸೊ ಮತ್ತೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಥರದ ಕೊಲ್ಯಾಬ್ರೇಷನ್ಸ್ ಏನೂ ಇಲ್ಲ. ಇನ್ಫ್ಯಾಕ್ಟ್ ಅಲ್ಲಿ ವೀಡಿಯೋಸ್ ಕೂಡ ಅಲೌ ಇರಲಿಲ್ಲ. ಬಟ್ ನಾನು ಪರ್ಮಿಷನ್ ಕೇಳಿದೆ, ನನಗೆ ಸ್ವಲ್ಪ ವೀಡಿಯೋ ಮಾಡೋಕೆ ಕೊಡಿ, because ನನ್ನ ಸಬ್ಸ್ಕ್ರೈಬರ್ಸ್ಗೆ ಕೂಡ ಹೆಲ್ಪ್ ಆಗುತ್ತೆ, if in case ಅವ್ರು ಪರ್ಚೇಸ್ ಮಾಡಬೇಕು ಕೂಡ ಹೆಲ್ಪ್ ಆಗುತ್ತೆ ಅಂತ. ಅವ್ರು ಸರಿ ಆಯಿತು ಅಂತ ಪರ್ಮಿಷನ್ ಕೊಟ್ಟರು. ಆ್ಯಂಡ್ ಅಲ್ಲಿ ಬಂದು ನಮಗೆ ಒಬ್ಬರು ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು, ಚೆನ್ನಾಗಿ ಮಾತಾಡಿದ್ರು.
ಹಾಂ, ಇಲ್ಲ, ಇದು ಫಿಟರ್ ಇದೆ ತಗೋ, ಸಖತ್ತಾಗಿದೆ ಆ್ಯಕ್ಚುಲಿ ಇದು. ಬೇಬಿ ತುಂಬ ಚೆನ್ನಾಗಿದೆ. ಆಮೇಲೆ ರೋಡು ಮೂರು ಲಡ್ಡುಗೆ ರೆಡ್ ಅಂತ ಸಖತ್ ಇಷ್ಟ.
ಸೊ ಇಲ್ಲಿ ನಮಗೆ ಹಲವಾರು ಆಪ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಕಲರ್ಸು, ಪ್ಯಾಟರ್ನು, ಲೈಕ್ ಡಿಫ್ರೆಂಟ್, ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿದೆ. ಸೊ ನಾನು ಒಂದು 4ರಿಂದ 5 Gown ಎತ್ತಿಟ್ಟೆ. ಆಮೇಲೆ ಅವ್ರು ಹೇಳಿದರು ಅಂಗಡಿಯವರು, ಲೈಕ್ ನೀವು ಅಷ್ಟೊಂದು ಟ್ರಯಲ್ ಮಾಡೋಕ್ಕಾಗಲ್ಲ, ಒಂದು 3ರಿಂದ 4 ಟ್ರೈ ಮಾಡ್ಬೋದು, ಇನ್ನೂ ಬೇಕಾದರೆ ಒಂದು ಎರಡು ಎಕ್ಸ್ಟ್ರಾ ಕೊಡ್ತೀನಿ ಟ್ರೈ ಮಾಡೋಕ್ಕೆ ಅಂತ ಅಂದರು. ಸೊ ಅವ್ರದಿಂದನೇ ಕೆಲವೊಂದು ರೂಲ್ಸ್ ಇತ್ತು ಫಾಲೋ ಮಾಡೋಕ್ಕೆ. ಸರಿ ಆಯಿತು ಅಂತ ಅಂದ್ವಿ ಫ್ರೆಂಡ್ಸ್. ಆ್ಯಂಡ್ ನೀವು ನನ್ನ ರೈಟ್ ಸೈಡಲ್ಲಿ ನೋಡ್ಬೋದು, ಅವೆಲ್ಲ ಲೆಹೆಂಗಾಸ್, ಲೆಹೆಂಗಾಸ್ ಅಲ್ಲ, ಏನಂತಾರೆ ಅದನ್ನ ದಾವಣಿ ಲಂಗ ಟೈಪ್ ಏನೋ ಅಂತೀವಲ್ಲ, ಲೆಹೆಂಗಾಸ್ ಅಂತಲೇ ಅನ್ಬೋದು. ತುಂಬಾ ಆಪ್ಷನ್ಸ್ ಇದೆ ಫ್ರೆಂಡ್ಸ್, ಸಕ್ಕತ್ತಾಗಿದೆ. ನನಗಂತೂ ಒಂಥರ ಕನ್ಫ್ಯೂಸೇ ಆಗೋಯ್ತು ಇವಾಗ, ಲೆಹೆಂಗಾ ತಗೊಳ್ಳ ಅಥವಾ Gown ತಗೊಳ್ಳ ಅಂತ. ಫಸ್ಟ್ ಒನ್ ಚೆನ್ನಾಗಿದೆ ಇದು.
ಹಾಂ
ಹಾಂ, ಇದು ಚೆನ್ನಾಗಿದೆ,
ಹ್ಞೂ ಹಾಂ, ಚೆನ್ನಾಗಿದೆ. ಫಸ್ಟ್ ಒಂದು ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ.
ಕುಳ್ಳು ಮಗಂದು ಚಕ್ಬಿಟ್ಟೆ.
ಇದು ಇಲ್ಲಿ ನೋಡಿ ಸಿಸು. ಲಕ್ಷ್ಮಣ ಹಿಡ್ಕೊ ಬಾ ಸ್ವಲ್ಪ ಸ್ವಲ್ಪ. ಲಕ್ಷ್ಮಣ ಇಲ್ಲಿ ಹಿಡ್ಕೊ. ಓಹ್, ಅದು ಇಲ್ಲ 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 ಇಲ್ಲ. ಲಕ್ಷ್ಮಮ್ಮ, ಇದು ಮೂರು ಹಿಡ್ಕೊ ಬಾ ನಿಮಿಷ. ಫಸ್ಟು ರೆಡ್ ಹಿಡ್ಕೊ. ಏ ನಿಜ ತುಂಬ ಚೆನ್ನಾಗಿದೆ,
ಅಲ್ಲ ರೀ, ಚೆನ್ನಾಗಿದೆ ರೀ, ಅವಳು ಹಾಕೊಂಡಿದ್ಲಲ್ಲ,
ಚೆನ್ನಾಗಿದೆ. ನಂದು ನೋಡಿ.
ಸಖತ್ತಾಗಿದೆ ಆ್ಯಕ್ಚುಲಿ. ಅದೇ ನೀನು ಫಿಟ್ ಆಗತ್ತೆ ನೋಡು, ಫಿಟ್ಟರ್ ಸೂಪರ್ ಆಗಿದೆ ಇದು, ಚೆನ್ನಾಗಿದೆ ಅಂತ.
ಕೇಳಿ ಹೆಂಗ್. ಆ್ಯಂಡ್ ಫ್ರೆಂಡ್ಸ್, ಅವತ್ತೆಲ್ಲ ಯಾವುದೇ Gown ತೊಗೊಂಡ್ರು ನನ್ನ ಮೇಲೆ ನಿಜವಾಗ್ಲೂ ಆ್ಯಕ್ಚುಲಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಅರುಣ್ ಕೂಡ ಹೇಳ್ತಾ ಇದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಇದನ್ನೇ ಹಾಕು, ಲಡ್ಡುಗೆ ಕೂಡ ರೆಡ್ ಕಲರ್ ತುಂಬ ಇಷ್ಟ ಅಂತ.
ಅಲ್ವಾ? ಇದು ಚೆನ್ನಾಗಿದೆ ಅಷ್ಟೇ, ಅದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಅದಕ್ಕೆ
ಇವಾಗ ಅವ್ರು ದೇವ್ರ ಹೆಂಗ್ ಪರೀಕ್ಷೆ ಮಾಡ್ತಾನೆ ಅಂತ. ಹಿಂಗೆ ಮತ್ತೆ
ಯಾಕೆ ಇದಕ್ಕಿಂತ ರೆಡ್ ಬ್ಲೂ ಕಲರ್ ಚೆನ್ನಾಗಿದೆ.
ಇದು ಚೆನ್ನಾಗಿದೆ. ಆಕ್ಚುಲಿ ಹಾಕೊಂಡ್ ಬಂದ್ರೆ ಗೊತ್ತಾಗುತ್ತೆ, ಟ್ರಯಲ್ ಮಾಡ್ಬೇಕು, ಇಲ್ಲಾಂದ್ರೆ ಗೊತ್ತಾಗಲ್ಲ.
ಇದು ಮಮ್ಮಿ ಸೆಲೆಕ್ಷನ್
ಪ್ರೈಸ್ ಏನಿದೆ ಅರುಣ್?
5K.
ಅಲ್ಲ, ಕಡಿಮೆ ಹೇಳಿದ್ರು ಮಾತಾಡೋದು.
ಅಂದರೆ ಅಂದಾಜು ಇದು ಹೇಳಿದ್ದಾರೆ, ಬಟ್ ಇದು ಚೆನ್ನಾಗಿದೆ, ಇದು ಸಖತ್ತಾಗಿದೆ.
ಇದು ಚೆನ್ನಾಗಿದೆ, ಬ್ಲೂ ಕಲರ್ ಚೆನ್ನಾಗಿದೆ. ಹಾ, ಇದು ಚೆನ್ನಾಗಿದೆ.
ಫಸ್ಟ್ ಏನು ಗೊತ್ತಾ ಮಾಡು, ಫಸ್ಟ್ ಇದು ಮತ್ತು ರೆಡ್ ಟ್ರೈ ಮಾಡು, ಆಮೇಲೆ ಮಿಕ್ಕಿದ ನೋಡು, ಸರಿನಾ? ಹ್ಞೂ ಸರಿ, ತೊಗೊಂಬೋ, ಹಾಕೊಂಬೋಗು.
ಆ್ಯಂಡ್ ಇನ್ನೊಂದು ವಿಷಯ ಏನು ಗೊತ್ತಾ, ಬರ್ತಾ ಅಲ್ವಾ ನಾನು ಅಕ್ಕ ನಂದೆಲ್ಲ ಕಿತ್ತಾಡ್ಬಿಟ್ಟಿದ್ವಿ. ನಾನು ಏ ಯಾರು ಬೇಡ ಹೋಗು, ನನ್ನ ಮಗುನ ಬೇಡ ನಾನು ಮಾಡ್ಕೋತೀನಿ, ಹಂಗೆ ಹಿಂಗೆ ನನ್ನ ಡ್ರೆಸ್ ಸೆಲೆಕ್ಟ್ ನಾನು ಮಾಡ್ಕೋತೀನಿ ಅಂದ್ಕೊಂಡು ಬಂದುಬಿಟ್ಟೆ. ನಾನು ಬಂದಮೇಲೆ ಯೋಚನೆ ಮಾಡಿದೆ, ಥೂ ಕರ್ಕೊಂಡು ಬರಬೇಕಿತ್ತಲ್ಲಪ್ಪ ಅಂತ ಅಂದ್ಕೊಂಡು. ಸೊ ಅರುಣ್ ಅವರು ಅವಾಗ ಏನು ಮಾಡಿದ್ರು, ನನಗೆ ಗೊತ್ತಿಲ್ಲದೇ ಅವರು ವಿಡಿಯೋ ಕಾಲ್ನ ಸ್ಟಾರ್ಟ್ ಮಾಡಿಬಿಟ್ರು. ಆಮೇಲೆ ನಂಗೆ ಗೊತ್ತಾಯಿತು, ಓಕೆ ವಿಡಿಯೋ ಕಾಲ್ ಮಾಡ್ತಾವ್ರೆ ಅಂತ. ನಾನೇನೋ ನನ್ನ ವಿಡಿಯೋಗೆ ರೆಕಾರ್ಡ್ ಮಾಡ್ತಾರೆ ಅಂತ ಅಂದ್ಕೊಂಡೆ, ಬಟ್ ಅವ್ರ ಅಕ್ಕಾಗೆ ಹಾಗೂ ನಂದುಗೆ ವಿಡಿಯೋ ಕಾಲ್ ಮಾಡ್ತಾಯಿದ್ರು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಮಾತಾಡಿದ್ವಿ. ಆ್ಯಂಡ್ ಅವ್ರಿಗೂ ಗೊತ್ತು ನಾನು ಅವ್ರ ಎದುರು ಯಾವ ಡ್ರೆಸ್ ಸೆಲೆಕ್ಟು ಮಾಡಲ್ಲ ಅಂತ. ಆ್ಯಂಡ್ ಅರುಣ್ಗೂ ಗೊತ್ತು ನಾನು ಹಾಗೇನೆ ಅಂತ. ಬಟ್ ಏನೋ ಒಂಥರ ಚೆನ್ನಾಗಿತ್ತು, ಕಿತ್ತಾಡಿದ್ರು ಕೂಡ ನಾವು ಒಂದಾಗಿಬಿಟ್ಟೆ ಓಕೆ ಫೈನ್ ವಿಡಿಯೋ ಕಾಲಲ್ಲೇ ಎಲ್ಲ ಸೆಲೆಕ್ಟ್ ಮಾಡಿಬಿಟ್ವಿ. ಆ್ಯಂಡ್ ಅದಕ್ಕೆ ನಾನು ಸ್ವಲ್ಪ ಡಲ್ಲಾಗೂ ಕಾಣಿಸ್ತಾ ಇದ್ದೀನಿ, ಒಂದಷ್ಟು ಆ್ಯಕ್ಟಿವ್ ಇರಲಿಲ್ಲ ನಾನು. ಆ್ಯಂಡ್ ಇದು ಬಂದು ಒಂದು ಫಸ್ಟ್ ಡ್ರೆಸ್ ಟ್ರೈ ಮಾಡಿದ್ದು ನೋಡಿ ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಸೊ ಫಸ್ಟ್ ಬಂದು ಈ ಒಂದು ಡ್ರೆಸ್ನ ಟ್ರೈ ಮಾಡಿ ಬಂದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಬಟ್ ಏನಪ್ಪ ಅಂದರೆ ತುಂಬ ಹೆವಿ ಇತ್ತು, ಹೆವಿಗಿಂತ ಜಾಸ್ತಿ ಓಕೆ ಹೆವಿ ಇದು ನಾನು ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೋದು, ಬಟ್ ತುಂಬ ದೊಡ್ಡದು ಅನಿಸ್ತಾ ಇತ್ತು. ಅದು ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗ್ತಾ ಇಲ್ಲ, ಬಟ್ ಲೈವಲ್ಲಿ ನೋಡಿದ್ರಲ್ಲ, ಬಟ್ಟೆನ ಲೈಕ್ ಫಸ್ಟು ಮುಂದೆ ಬಟ್ಟೆ ಹೋಗ್ತಾಯಿತ್ತು, ಆಮೇಲೆ ನಾನು ಹಿಂದೆ ಬರ್ತಾಯಿದ್ದೆ. ಸೊ ಆ ಥರ ಆಗ್ತಾಯಿತ್ತು. ಅಂದರೆ ನನಗೇನಪ್ಪ ಅಂದರೆ ಸ್ವಲ್ಪ ಓಡಾಡೋಕ್ಕೆಲ್ಲ ಸ್ವಲ್ಪ ಈಸಿ ಆಗಬೇಕು, ಹಂಗೆಲ್ಲ ನನ್ನ ಮೈಂಡಲ್ಲಿತ್ತು. ಇದು ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಕ್ಯಾರಿ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದಲ್ಲ ಅಂತ ಒಂದಿತ್ತು ಫ್ರೆಂಡ್ಸ್. ಅಂದರೆ ಇವೆಲ್ಲ ರಿಸೆಪ್ಷನ್ಗೆಲ್ಲ ಚೆನ್ನಾಗಿರುತ್ತೆ, ನಾವು ಒಂದೇ ಕಡೆ ನಿಂತ್ಕೊಂಡಿರ್ತೀವಲ್ಲ, ಸೊ ಓಕೆ ಆ ಟೈಮಿಗೆ ಚೆನ್ನಾಗಿರುತ್ತೆ. ಬಟ್ ಇದು birthday ಟೈಮಲ್ಲಿ ಮಕ್ಕಳು ಅಳ್ತಾರೆ, ಅವ್ರಿಗೆ ಎತ್ಕೋಬೇಕು, ಫೀಡಿಂಗ್ ಎಲ್ಲ ಕಷ್ಟನೇ ಡ್ರೆಸ್ಸಲ್ಲಿ. But still if in case ಓಡಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಕೊಂಡು ನಂದು ಆ ಒಂದು ಮೈಂಡ್ಸೆಟ್ ಇತ್ತು.
ಹಾಂ, ಏಯ್ ಸಖತ್ತಾಗಿದೆ ನೋಡಿ, ನಮ್ಮ ನೋಡಿ ಜೋಕಿಂಗ್, ನಿಜವಾಗ್ಲೂ ಪರ್ಫೆಕ್ಟಾಗಿದೆ. ಇನ್ನೊಂದು ರೆಡ್ ಹಾಕೋಗು, ರೆಡ್ ಹಾಕೋ.
ಸರ್, ಇದು ಫ್ಲೇರ್ಸ್ ಕಡಿಮೆ ಮಾಡೋಕ್ಕಾಗುತ್ತಾ? ಒಂದು ಸದ್ಯ ಲೆಂತ್ ಅಲ್ಲ, ಇದು ಫುಲ್ ಹಿಂಗೆ ಬಂದಿದೆಯಲ್ಲ ಫ್ಲೇರ್ಸ್, ನಂಗೆ ಕಡಿಮೆ ಬೇಕು ಇನ್ನು.
ಹೋಗ್ಬಾರ್ದು ನಾವು. ಇವ್ರಿಗೂ ಗರ್ಲ್ ಬಟ್ಟೆ ಆ ಥರ ಇರುತ್ತೆ.
ತೆಗಿಯೋಕೆ ಏನಾದರೂ ಆಗುತ್ತಾ? ಇಲ್ಲ.
ಬೀಳ್ತೀಯಾ?
ಓಕೆ,
ಹೆಚ್ಚು ಪಕ್ಕದ.
ಅಲ್ಲ ನಾನು ಓವರ್ ಆಗ್ಬಿಡ್ತೀನಿ. ನನ್ನ birthday laddu birthday ದಿವಸ ನಾನೇ ಫುಲ್ ಬರ್ಡೇಗಳು ಆಗ್ಬಿಡ್ತೀನಿ ಅಂತ.
ಆಗ್ತಲ್ಲ, ಫಿಟ್ ಆಗ್ತಲ್ವಾ? ಹಾಂ, ಆಗಲ್ವಾ?
ಅಯ್ಯೋ ಮಮ್ಮಿ ಅವ್ರು ಸ್ಟಿಚ್ ಮಾಡಿ ಕೊಡ್ತಾರೆ.
ಸ್ಟಿಚ್ ಅಂತ ಮಾಡಲ್ಲಂತೆ, ಸುಮ್ಮನೆ ಟೈಟ್ ಮಾಡೋದಷ್ಟೇ, ಆ ಥರ ಮಾಡಲ್ಲ.
ಮಾಡಲ್ಲ. ನಂಗೆ ಇದು ಇಷ್ಟ ಆಯ್ತು.
ಇಲ್ಲ ಲಕ್ಷ್ಮಮ್ಮ, ಇದು ಚಿಕ್ಕದಾಯ್ತು ನನಗೆ. I am sorry Bazaar to.
ಇದು ಚಿಕ್ಕದಾಯ್ತು ಬಿಡು.
ಚಿಕ್ಕದೈತೆ ಕರೆಕ್ಟ್ ಮಾಡ್ಕೊಡ್ತೀರಲ್ವಾ ಸರ್?
ಇದು ಚಿಕ್ಕದಾಯ್ತು ಅವ್ರಿಗೆ.
ಟೈಟ್ ಆದರೆ ಲೂಸ್ ಮಾಡ್ತಾರೆ,
ಲೂಸ್ ಆಗುತ್ತಾ?
ಹಿಂದೆ ಟೈ ಮಾಡ್ಕೋಬೇಕು, ಲೂಸ್ ಮಾಡೋಕ್ಕಾಗಲ್ಲ.
ಲೂಸ್ ಮಾಡೋಕ್ಕಾಗಲ್ವಾ? ಓ, ಹಂಗಾರೆ ಹಂಗಾರೆ ಹಾಂ, ತುಂಬ ಟೈಟ್.
ತುಂಬಾ ಆಯ್ತು, ತುಂಬಾ ಟೈಮ್.
ಇದು ಎಕ್ಸ್ಟ್ರಾ ಹಿಂದೆಗಡೆ ಬ್ಯಾಕ್ ಸೈಡ್ ಈ ಬಟ್ಟೆ ಕೊಟ್ಟಿದ್ದೀವಲ್ಲ, ಅದು ಕವರ್ ಮಾಡ್ಕೊಂಡು ಹಿಂದೆಗಡೆ ಟೈ ಮಾಡ್ಕೋಬೇಕು.
ಹಾಂ.
ಅದೇ ಹಾಕೋಬೇಕಾದ್ರೆ ಆರಾಮಾಗಿ ಹಾಕೊಂಡೆ ಕಣ ನಾನು.
ಹಾಂ.
ಟೈಟ್ ಇದೆ ಇದು, ಲೂಸ್ ಮಾಡ್ಕೊಡ್ತೀವಿ, ಸ್ಟಿಚ್ ಐತೆ.
ಅದು ಲುಕ್ ಹೋಗುತ್ತೆ ಅಂತೀರಲ್ಲ ನೀವು.
ಈ ಬ್ಲೂನು ಇಟ್ಕೊತೀನಿ, ಇದನ್ನು ಇಟ್ಕೊತೀನಿ, ಎರಡೆರಡು ಎಲ್ಲಕ್ಕೂ ಬ್ಲೂ ಇಟ್ಬಿಟ್ರ.
ಹಾಂ, ಅದು ಅಲ್ಲಿ ಇಟ್ರು ಆಂಟಿ.
ಇದು ಎಲ್ಲಿ ಬರುತ್ತಿದೆ? ನನಗೆ ಇವಾಗ ಎಡಿಟ್ ಮಾಡಬೇಕಾದ್ರೆ ಅನಿಸ್ತಾ ಇದೆ ಫ್ರೆಂಡ್ಸ್, ಕ್ಯಾಮ್ರಾದಲ್ಲಿ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ, ನಾನು ಯಾಕೆ ಬೇರೆ ಬಟ್ಟೆ ತಗೊಂಡೆ ಅಂತ. ಸೊ ನಾನು ಯಾವ ಬಟ್ಟೆ ಫಿಕ್ಸ್ ಮಾಡಿದೆ, ಯಾವ ಬಟ್ಟೆ ಹಾಕ್ಕೊಂಡೆ ನಿಮಗೆ ನಾನು ಮುಂದೆ ಬ್ಲಾಗಲ್ಲಿ ತೋರಿಸ್ತೀನಿ. ಬಟ್ ನಿಜ ನಂಗೆ ಇವಾಗ ಒಂಥರ ಅನಿಸ್ತಾ ಐತೆ. ಬಟ್ that's okay, ಏನೂ ಮಾಡೋಕ್ಕಾಗಲ್ಲ. ಬಟ್ ಕ್ಯಾಮ್ರಾದಲ್ಲಿ ನೋಡೋಕೆ ಮಾತ್ರ ಎಲ್ಲ ಡ್ರೆಸ್ಸಸ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೇ ಒಂದು ತೊಂದರೆ ಏನಪ್ಪ ಅಂತಂದರೆ ತುಂಬ ಭಾರ ಟೈಪ್ ಅನಿಸ್ತಾ ಇತ್ತು ನನಗೇನಪ್ಪ ಅಂದರೆ ಅದು ಒಳಗಡೆ ಕೇನ್ ಕೇನ್ ಇದೆಯಲ್ಲ, ಸೊ ಅದನ್ನ ತೆಗೆದ್ಬಿಟ್ರೆ ಮೇ ಬಿ ಒಂದು ಸ್ವಲ್ಪ ಏನಂತಾರೆ ಚೆನ್ನಾಗಿ ಕಾಣಿಸುತ್ತೇನೋ ಅಂತ. ಅಗೇನ್ ಮತ್ತೆ ಹೇಳ್ತಾ ಇದ್ದೀನಿ, ಇದು ಒಂಥರ ರಿಸೆಪ್ಷನ್ಸ್ಗೆ ಹಾಕೋಕ್ಕೆಲ್ಲ ಸಖತ್ತಾಗಿದೆ. ಮಗುನ ಎತ್ಕೊಂಡು ಇವೆಲ್ಲ ಹಾಕೋಬೇಕು ಅಂದರೆ ನನಗೆ ಪರ್ಸ್ನಲಿ ಒಂದು ಸ್ವಲ್ಪ ಬೇಡ ಆ ಥರ ಅನಿಸ್ತಾ ಇತ್ತು. ಸೊ ಹೇಳ್ತೀನಿ ಮುಂದಕ್ಕೆಲ್ಲ ನಿಮಗೆ ನಾನು ತೋರಿಸ್ತೀನಿ ಯಾವ್ದು ತಗೊಂಡೆ, ಏನಾಯಿತು ಎತ್ತ ಅಂತ. ಆ್ಯಂಡ್ Gown ವಿಷಯ ಬಂದರೆ ಫ್ರೆಂಡ್ಸ್, ಆ ಒಂದೊಂದು Gown ಒಂದು 20,000, 25,000, 30,000, ಲೈಕ್ ಸ್ವಂತಕ್ಕೆ ನಾವು ಹಾಕೋಬೇಕು, ಸ್ವಂತ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದರೆ ಒಂದಿಷ್ಟು ಪ್ರೈಸ್ ಆಗುತ್ತೆ. ಆ್ಯಂಡ್ ಇಲ್ಲಿ ನಾನು ನನ್ನ ಮ್ಯಾಚಿಂಗ್ ಡ್ರೆಸ್ಗೆ ಅರುಣ್ಗೂ ಕೂಡ ನಾವು ನೋಡ್ತಾ ಇದ್ವಿ. ಸೊ ಇವ್ರಿಗೂ ಸಹ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅರುಣ್ ಅವ್ರೇನು ಜಾಸ್ತಿ ಟೈಮ್ ತಗೊಂಡಿಲ್ಲ, ಅವ್ರು ಬೇಗ ಬೇಗ ಮಾಡಿಬಿಟ್ರು. ನಂದೇನೆ ತುಂಬ ಟೈಮ್ ತಗೋತು ಫ್ರೆಂಡ್ಸ್. ಸೊ ಇದು ಬಂದು ಸ್ಟೋರು, ಅಂದರೆ 2 ಫ್ಲೋರ್ ಇದೆ. ಮೇಲ್ಗಡೆ ಫ್ಲೋರೆಲ್ಲ ಈ ಥರ ಎಲ್ಲ ಇಟ್ಟಿದ್ದಾರೆ. ಲೈಕ್ ಮೆಟರ್ನಿಟಿ ಬಟ್ಟೆ ಆಗಿರಲಿ, ಫೋಟೋಶೂಟ್ಸ್ಗೆ, ಪ್ರೀ ವೆಡ್ಡಿಂಗ್ಗೆ ಪ್ರತಿಯೊಂದು ಥರದ್ದು ಬಟ್ಟೆಗಳೆಲ್ಲ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸು, ಇವಾಗ ಜಸ್ಟ್ ಬಂದು ಮನೆಗೆ 1 ಅವರ್ ಏನೋ ಆಯಿತು ಬಂದು. ಆ್ಯಂಡ್ ಬಂದ ತಕ್ಷಣ ಫಸ್ಟು ದೋಸೆ ತಿಂದೆ, because ತುಂಬಾ ಹೊಟ್ಟೆ ಹಸಿತಾಯಿತು. ನಾನು ಅಲ್ಲಿ ಏನೂ ತಿಂದಿರಲಿಲ್ಲ, because mummy non veg ಮಾಡಿದ್ರು ಆ್ಯಂಡ್ ನಾನು ನಾನ್ ವೆಜ್ ತಿನ್ನಲ್ಲ. ಸೊ ಮೋಸ್ಟ್ಲಿ ಈ ವ್ಲಾಗ್ ಬರೋಷ್ಟರಲ್ಲಿ ಶ್ರಾವಣ ಎಲ್ಲ ಮುಗ್ದೋಗಿರುತ್ತೆ, ಆಲ್ರೆಡಿ ಇವತ್ತೇ ಲಾಸ್ಟ್ ಡೇಟು. ಸೊ ಬಟ್ಟೆ ಬಗ್ಗೆ ಹೇಳಬೇಕು ಅಂದರೆ ಕಲೆಕ್ಷನ್ಸ್ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇತ್ತು ಫ್ರೆಂಡ್ಸ್. ಆ್ಯಂಡ್ ಅಫೋರ್ಡೆಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. 2000ದಿಂದ 6000, 2000 to 6000ವರೆಗೂ ನಿಮಗೆ ಪ್ರೈಸ್ ರೇಂಜ್ ಇದ್ದಾವೆ for both mens and women. Lehenga, gowns, maternity photoshoot, pre wedding photoshoot, ಪ್ರತಿಯೊಂದು ಥರದ ಫೋಟೋಶೂಟ್ಸ್ಗೂ, ಮದುವೆಗೂ, ಪ್ರತಿಯೊಂದಕ್ಕೂ ಬಟ್ಟೆಗಳೆಲ್ಲ ಅವೈಲೇಬಲ್ ಇದ್ದು ಒಂದ್ಸತಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಗಾಡ್ ಪ್ರಾಮಿಸ್, ಇದು ಯಾವುದೇ ಥರದ ಕೊಲ್ಯಾಬ್ರೇಷನ್ ಆಗಲಿ ಪ್ರಮೋಷನ್ ಆಗಲಿ ಏನೂ ಇಲ್ಲ. ನಾನು ದುಡ್ಡು ಕೊಟ್ಬಿಟ್ಟು ಆ ಬಟ್ಟೆನ ರೆಂಟಲ್ಲಿ ತೊಗೊಂಡಿರೋದು. ನಾನು ಯಾಕೆ ನಿಮಗೆ ಇಷ್ಟು ಸ್ಪೆಸಿಫಿಕ್ ಆಗಿ ಓಪನ್ ಆಗಿ ಹೇಳ್ತಾ ಇದ್ದೀನಿ ಅಂತಂದರೆ, because ನಾನು ನಿಮ್ಮ ಥರಾನೇ, ನಾನು ಒಬ್ಬರು ಪೋಸ್ಟ್ ನೋಡಿದ್ರೆ ನಾನು ಯೋಚನೆ ಮಾಡ್ತೀನಿ ಎಲ್ಲಿಂದ ತಗೋತಿರ್ಬೋದು ಈ ಬಟ್ಟೆ, ಎಲ್ಲಿ ಸಿಗುತ್ತೆ ಅವ್ರಿಗೆ ಬಟ್ಟೆ ಎಲ್ಲ ಅಂತ. ಸೊ ಮೇ ಬಿ ಕೆಲವೊಬ್ರಿಗೆ, ಎಲ್ರಿಗೂ ಅಲ್ಲ, ಬಟ್ ಕೆಲವೊಬ್ರಿಗೂ ನಿಮಗೂ ನಂತರ ಒಂದು ಥಾಟ್ಸ್ ಬರುತ್ತೆ, ಒಂದು ಡೌಟ್ ಇರುತ್ತೆ ಅಂತ ಅನ್ಕೋತೀನಿ. ಸೊ ಅವ್ರಿಗೆ ಸ್ಪೆಷಲಿ ನಿಮಗೋಸ್ಕರನೇ ಹೇಳ್ತಿರೋದು. ಸೊ ಈ ಥರ ರೆಂಟಲೆಲ್ಲ ಬಟ್ಟೆ ಕೊಡ್ತಾರೆ ಫ್ರೆಂಡ್ಸ್. ನಮಗೆ ಪರ್ಚೇಸ್ ಮಾಡಿ ಸುಮ್ಮನೆ ಏಂತೋಕೆ 10-15 ಸಾವಿರ ಆ ಥರ ಗೌನ್ಸ್ ಹಾಕೋಬೇಕು, ಮತ್ತು ನಾವು ಅದನ್ನ ಯೂಸೇ ಮಾಡಲ್ಲ, ಆ ಥರ ಎಲ್ಲ ಮೈಂಡ್ ಸೆಟ್ ಇದ್ದರೆ ಈ ಥರ ರೆಂಟ್ ಆಪ್ಷನ್ಸ್ಗೂ ಹೋಗ್ಬೋದು. ಸೊ ತುಂಬ ಬೇರೆ ಬೇರೆ ಕಲರ್ಸ್, ಡಿಸೈನ್ಸ್, ಪ್ಯಾಟರ್ನ್, ಕಲೆಕ್ಷನ್ಸ್ ತುಂಬ ಇದ್ದಾವೆ. ಸೊ ಒಂದ್ಸತಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. birthday ಎಲ್ಲದಕ್ಕೂ ಇದೆ. ಸೊ ಅಷ್ಟೇ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಆ್ಯಂಡ್ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ತುಂಬ ಜನ ನನ್ನ ವ್ಲಾಗ್ನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಮಾತ್ರ ಅಲ್ಲ ರೀ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Because ಎಲ್ಲರೂ ನಿಮಗೆ ಎಂಟರ್ಟೈನ್ ಅನ್ನೋದು ಸ್ವಲ್ಪ ಆದರೂ ಮಾಡ್ತೀವಲ್ಲ, ಸೊ ಅವ್ರಿಗೋಸ್ಕರ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಯೂಟ್ಯೂಬರ್ಸ್ಗೆ ಇನ್ನೂ ಸಪೋರ್ಟ್ ಮಾಡಿ, ಜಾಸ್ತಿ ಬೆಳೆಸಿ. Because ನೀವು ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಬೆಳೆಯೋಕ್ಕಾಗೋದು, ಇನ್ನೂ ಏನಾದರೂ ಮಾಡ್ಬೋದು. ಸೊ ಅಷ್ಟೇ ಫ್ರೆಂಡ್ಸ್, ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಮಾಡುವ, ಬಾಯ್ ಬಾಯ್ ಮಾಡಿ ಲಡ್ಡು, ಬಾಯ್ ಲಡ್ಡಾ.
ಓಕೆ ಫ್ರೆಂಡ್ಸು, ಸುಮಾರು ಗೌನ್ಸ್ ಎಲ್ಲ ಟ್ರೈ ಮಾಡಿದೆ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ, ಕೆಲವೊಂದು ಕ್ಲಿಪ್ಪಿಂಗ್ಸು ಅರುಣ್ ಫೋನಲ್ಲಿ ಉಳ್ಕೊಂಡಿದ್ದೆ, ಅವ್ರಿಲ್ಲಿಲ್ಲ. ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಇಡೀ ವ್ಲಾಗ್ ಮಾಡೋಕ್ಕೆ ಅಷ್ಟೊಂದು ಟೈಮ್ ತೊಗೊಂಡಿಲ್ಲ, ಅಷ್ಟೊಂದು ಬೇಜಾರಾಗಿಲ್ಲ. ಬಟ್ ಲಡ್ಡುಮ ಜೊತೆ ಒಂದು ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಅದೇ ಒಂದಷ್ಟು ಟೈಮ್ ಆಯಿತು. ಸೊ ಕೆಲವೊಂದು ರಾ ಕ್ಲಿಪ್ಪಿಂಗ್ಸ್ನ ಲಡ್ಡು ಜೊತೆ ಹಾಕಿ ಹಾಕ್ತಾಯಿದ್ದೀನಿ. ಸೊ ಪ್ಲೀಸ್ ನೋಡಿ, ತುಂಬಾ ಕ್ಯೂಟಾಗಿದೆ. ಅಂದರೆ ನನಗೇನಪ್ಪ ಅಂದರೆ ಫೋನಲ್ಲಿ ಇಟ್ಟರೆ ಎಲ್ಲ ಡಿಲೀಟ್ ಆಗಿಬಿಡುತ್ತಲ್ವ, ಅದಕ್ಕೆ ಈ ಒಂದು ಯೂಟ್ಯೂಬಲ್ಲಿ ವೀಡಿಯೋಲಿ ಹಾಕ್ತಾಯಿದ್ದೀನಿ. ಸೊ ಲೈಫ್ ಲಾಂಗ್ ಅದು ನಮ್ಮ ಜೊತೆ ಇರುತ್ತೆ ಅಂತ. ಸೊ ಅದನ್ನು ನೋಡ್ಕೊಂಡು ಬನ್ನಿ, ಓಕೆನಾ?
ಓಕೆ ಫ್ರೆಂಡ್ಸು, ಜಸ್ಟ್ ಮನೆಗೆ ಬಂದೆ, ಒಂದು ಸ್ವಲ್ಪ ಟೈಮ್ ಆಯಿತು. ಆ್ಯಂಡ್ ನೋಡ್ಬೋದು ಫುಲ್ ಎಕ್ಸಾಸ್ಟ್ ಆಗಿದ್ದೀನಿ. ಅಂದರೆ ಶಾಪಿಂಗ್ ಅಂತ ಹೋಗಿದ್ವ ನಮ್ಮ, ಸೊ ಶಾಪಿಂಗ್ ಅಂತ ಹೋಗಿದ್ದು, ಶಾಪಿಂಗ್ ಅಂತೀನಿ ಯಾಕಮ್ಮ? Okay friends, so here I am back with Laduma. And ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು ಫ್ರೆಂಡ್ಸ್. ಜಸ್ಟ್ ಮನೆಗೆ ಬಂದೆ, ಒಂದು ಅರ್ಧ ಗಂಟೆ 1 ಅವರ್ ಆಯಿತು ಮನೆಗೆ ಬಂದು. ಸೊ ಪಾರ್ಸಲ್, ದೋಸೆ ಪಾರ್ಸಲ್ನ ತಗೊಂಡಿದ್ದೆ. ಸೊ ಇಲ್ಲಿ ಮಾತಾಡ್ತಾ ಇದ್ದಾನೆ, ಅದಕ್ಕೆ ಲಡ್ಡು ಮೈಗೆ ನೋಡ್ತಾವನೆ. ಯಾಕೋ?
ಯಾಕಮ್ಮ? ಸೊ ದೋಸೆ ಪಾರ್ಸೆಲ್ ತಗೊಂಡಿದ್ನಲ್ಲ, ಸೊ ನಾವು ಓಕೆ ಫ್ರೆಂಡ್ಸು, ದೋಸೆನ ಪಾರ್ಸೆಲ್ ತಗೊಂಡಿದ್ವಿ. ಆ್ಯಂಡ್ ಬಂದ್ಬಿಟ್ಟು ಫಸ್ಟ್ ನಾನು ದೋಸೆ ತಿಂದೆ, because mummy chicken ಮಾಡಿದ್ರು ಆ್ಯಂಡ್ ನಾನು ಚಿಕನ್ ಎಲ್ಲ ಏನೂ ತಿಂತಾ ಇಲ್ಲ. ಲಡ್ಡುಮ ನೋಡ್ತಿರ್ಬೋದು ಏನು ಮಾಡ್ದ ಯಾಕೋ. ಓ ನನ್ನ ಕಸ್ತೂರಿ, ನಾನು ಲಡ್ಡುಮಾಗ ಏನಂತ ಕರಿತೀನಿ ಗೊತ್ತಾ ಫ್ರೆಂಡ್ಸ್? ಕಸ್ತೂರಿ ಅಂತ ಕರಿತೀನಿ. ನನ್ನ ಕಸ್ತೂರಿ ಇವನು. ನಂಗೆ ಅದೇನೋ ಗೊತ್ತಿಲ್ಲ, ಕಸ್ತೂರಿ ಅನ್ನೋ ತುಂಬ ಇಷ್ಟ ಈ ಹೆಸರು. ಸೊ ಅದಕ್ಕೆ ಕಸ್ತೂರಿ ಅಂತ ಕರಿತೀನಿ. ಕಸ್ತೂರಿ ಬಾ. ಓಕೆ ಫ್ರೆಂಡ್ಸ್, ನಾನು ಹಾಗೂ ಲಡ್ಡುಮ ಆ್ಯಂಡ್ ಮಮ್ಮಿ ಅರುಣವ್ರು ಎಲ್ಲರೂ ಮನೆಗೆ ಬಂದ್ವಿ. ಸೊ ಮಮ್ಮಿ ಅಲ್ಲೇ ಗಾಡಿ ಹತ್ರ ಇಳ್ಕೊಂಡ್ರು. ಆ್ಯಂಡ್ ನೀನು ಮಾಡು, ಉಮ್ಮ ಮಾಡು, ಉಮ್ಮ. ಟಾಟಾ ಟಾಟಾ.